ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ಮತ್ತೊಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಬಂದು ಸಂಡೇ ಬ್ಲಾಗ್ ಆಗಿರುತ್ತೆ. ಇವತ್ತು ಬಂದು ನಾವು ತುಮಕೂರು ಹತ್ರ ಇರೋ ಒಂದು ಪ್ಲೇಸಿಗೆ ಹೊರಟಿದ್ದೀವಿ ಫ್ರೆಂಡ್ಸ್. ಎಲ್ಲನೂ ರೆಡಿಯಾಗಿ, ಎಲ್ಲರೂ ರೆಡಿಯಾಗಿಬಿಟ್ಟು ಹೊರಟಿದ್ದೀವಿ. ನೋಡಿ, ನನ್ನ ಮಗ ನಮ್ಮ ಗಿಡದಲ್ಲೇ ಬಿಟ್ಟಿರೋ ಹೂವನ್ನ ಕೊಟ್ಟು ನನಗೆ I love you ಅಮ್ಮ ಅಂತ ಹೇಳ್ತಾವನೆ. ತುಂಬ ಖುಷಿಯಾಯಿತು. ನೋಡಿ, ಎಲ್ಲರೂ ರೆಡಿ ಆಗಿದ್ದೀವಿ. ನನ್ನ ಮಗಳು ಕೂಡ ರೆಡಿ ಆಗಿದ್ದಾಳೆ, ನಾನು ಕೂಡ ರೆಡಿ ಆಗಿದ್ದೀನಿ. ಫಸ್ಟೇ ನಾವು ಬಸ್ಸಲ್ಲಿ ಹೋಗೋದು ಅಂತ ಅಂದ್ಕೊಂಡಿದ್ವಿ. ಇವಾಗ ಬಂದು ನಮ್ಮ ಪಕ್ಕದ ಮನೆಯವರು ಕೂಡ ಬರ್ತೀನಿ ಅಂತ ಹೊರಟಿದ್ದಾರೆ. ಅವರು ಅವ್ರ ಮಕ್ಕಳು, ಅವ್ರದ್ದೇ ಆಟೋ ಇದೆ, ಹಂಗಾಗಿ ಆ ಆಟೋದಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ನೋಡಿ, ರೆಡಿ ಆಗಿದ್ದೀವಿ ಎಲ್ಲರೂ. ಅವರು ಕೂಡ ಹೊರಟಿದ್ದಾರೆ. ಅವರು ಆಟೋಗೆ ಗ್ಯಾಸ್ ಹಾಕಿಸ್ಕೊಬರ್ಬೇಕಿತ್ತು, ಹಂಗಾಗಿ ಸ್ವಲ್ಪ ಟೈಮ್ ಇಲ್ಲೇ ವ್ಲಾಗ್ನ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ನೋಡಿ, ಇವಾಗ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ನನ್ನ ಮಗ ಎಲ್ಲಿ ಕೂತ್ಕೊಂಡಿರೋದು, ಹಿಂದೆಗಡೆ ಹೋಗಿ ಕೂತ್ಕೊಂಡ್ಬಿಟ್ಟವನೆ ಡಿಕ್ಕಿನಲ್ಲಿ. ನೋಡಿ, ಇವಾಗ ದೂರದಲ್ಲಿ ಕಾಣಿಸ್ತಾ ಇದೆ ಬೆಟ್ಟ, ಅದೇನೇ ಮಂದಾರಗಿರಿ ಬೆಟ್ಟ. ನೋಡ್ತಾ ಇರ್ಬೋದು ನೀವು, ಕಲ್ಪವೃಕ್ಷದ ಮರ ಕಾಣಿಸ್ತಾ ಇದೆ. ಇವಾಗ ಆ ಬೆಟ್ಟದ ಮೇಲ್ಗಡೆ ಹೋಗ್ಬೇಕು ನಾವು ಫ್ರೆಂಡ್ಸ್. ಇವಾಗ ನಾವು ಈ ಬೆಟ್ಟದ ಮೇಲ್ಗಡೆಗೆ ಇದು ಮೆಟ್ಲು ಹತ್ಕೊಂಡು ಹೋಗ್ತಾ ಇಲ್ಲ, ಅಂದರೆ ಅಷ್ಟು ಮೇಲಕ್ಕೆ ಹತ್ತಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಇನ್ನೇನು ಆಟೋ ಇದೆಯಲ್ವ, ಹಂಗಾಗಿ ಈ ಕಡೆ ರೈಟ್ ಸೈಡ್ ಹಸಿ ರೋಡಲ್ಲಿ ಸ್ಟ್ರೈಟ್ ಹೋಗುತ್ತೆ, ಗಾಡಿಗಳೇ ಹೋಗ್ತವೆ ಅಲ್ಲಿಗೆ. ಹಂಗಾಗಿ ನಾವು ಗಾಡಿನೇ ತಗೊಂಡು ಅಲ್ಲಿವರೆಗೂ ಹೋಗ್ತಾ ಇದ್ದೀವಿ. ನೋಡಿ, ಈ ಕಡೆಯಿಂದ ನೋಡಿದ್ರೆ ಒಂದು ಕೆರೆ ಸಿಗುತ್ತೆ ನಮಗೆ, ತುಂಬಾ ಚೆನ್ನಾಗಿರುತ್ತೆ. ಯಾವ ಬೀಚ್ಗೂ ಕಡಿಮೆ ಇಲ್ಲ ಫ್ರೆಂಡ್ಸ್ ಇದಂತೂ. ಆಹಾ, ಸೂಪರಾಗಿತ್ತು. ಅಲ್ಲಿ ಸ್ವಲ್ಪ ಹೊತ್ತೆಲ್ಲ ಮಕ್ಕಳನ್ನ ಆಟ ಆಡಿಸಿ ಆಮೇಲೆ ಮೇಲ್ಗಡೆ ಕರ್ಕೊಂಡೋದ್ವಿ ನಾವು. ನೋಡ್ತಾ ಇರ್ಬೋದು ನೀವು, ಇಲ್ಲಿ ಮಜ್ಜಿಗೆ ಮತ್ತು ಕೂಲ್ ಡ್ರಿಂಕ್ಸು ಮತ್ತು ಎಳನೀರು, ಚಿರುಮುರಿ, ಬೋಂಡ, ಈ ರೀತಿ ಮಕ್ಕಳು ತಿನ್ನೋ ಐಟಮ್ಸ್ ಎಲ್ಲ ಸಿಗುತ್ತೆ ಫ್ರೆಂಡ್ಸ್ ಇಲ್ಲಿ. ನೋಡಿ, ಇವತ್ತು ಸಂಡೇ ಆಗಿರೋದ್ರಿಂದ ತುಂಬ ಜನ ಬಂದಿದ್ರು ಫ್ರೆಂಡ್ಸ್. ಎಷ್ಟೊಂದು ಜನ ಇದ್ದರು ಗೊತ್ತಾ, ನೋಡ್ತಾನೆ ತುಂಬ ಜನ ಆಗಿಬಿಟ್ರು. ಅಂದರೆ ಮಧ್ಯಾಹ್ನದ ಮೇಲೆ ಬರ್ತಾರೆ, ಇಲ್ಲಿ ಬಿಸಿಲು ಇರುತ್ತಲ್ವ, ಹಂಗಾಗಿ ಮಕ್ಕಳು ಇಲ್ಲಿ ಚೆನ್ನಾಗಿ ಆಟಾಡ್ಬೋದು ಅಂತ ಹೇಳ್ಬಿಟ್ಟು ಕರ್ಕೊಂಡು ಬರ್ತಾರೆ. ಅಂದರೆ ಇನ್ಮೇಲೆ ಬೇಸಿಗೆ ಐತಿ ಅಲ್ವಾ, ಚೆನ್ನಾಗಿರುತ್ತೆ ಇಲ್ಲಿ, ಮಕ್ಕಳು ಚೆನ್ನಾಗಿ ಆಟ ಆಡ್ತಾರೆ ಫ್ರೆಂಡ್ಸ್.
ಅಲ್ಲೋಡು ಎಷ್ಟು ಚೆನ್ನಾಗೈತೆ, ಒಳ್ಳೆ ಬೀಚ್ ತರ ಐತೆ.
ಕರ್ಕೊಂಡು ಬನ್ನಿ, ಯಾರಾದರೂ ಹತ್ರದವರಿದ್ದರೆ ಆರಾಮಾಗೆ ಒನ್ ಡೇ ಬರ್ಬೋದು, ಆರಾಮಾಗೆ ಬಂದು ನೋಡಿಕೊಂಡು ಹೋಗ್ಬೋದು.
ಮಜ್ಜಿಗೆ ಕೊಡಿ ಒಂದು.
ಚೆನ್ನಾಗಿದೆ
ಆಯ್ತು ತಗೋಣ.
ನೋಡಿ. ಇನ್ನು ನನ್ನ ಮಕ್ಕಳು ಬಂದ ತಕ್ಷಣ ಸ್ನ್ಯಾಕ್ಸ್ನ ಕೇಳ್ತಾ ಇದ್ದಾರೆ. ಅವ್ರಿಗೂ ಜ್ಯೂಸು ಮತ್ತು ಎಲ್ಲ ಕುಡಿಸಿದ್ವಿ. ಚಾಕ್ಲೇಟು, ಜ್ಯೂಸು ಮತ್ತು ಹುಣಸೆಹಣ್ಣು ಲಾಲಿಪಪ್ಪು ಅದೇನೇನೋ ತಗೊಂಡ್ರು.
ಏಯ್
ನಾವು ಕೂಡ ನೋಡಿ ಚುರುಮುರಿ ತಗೊಂಡು ತಿಂತಾಯಿದ್ವಿ ಮತ್ತು ಮಜ್ಜಿಗೆ ಕೂಡ ಕುಡಿದ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಅಷ್ಟರಲ್ಲಿ ನಮ್ಮ ಅಕ್ಕವ್ರು ಬರಬೇಕಾಗಿತ್ತು, ಹಂಗಾಗಿ ನಾವು ಅಷ್ಟರಲ್ಲಿ ಏನಾದರೂ ತಗೊಂಡು ತಿನ್ಕೊಂಡು ಕುತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ವಿ. ಅಷ್ಟರಲ್ಲಿ ನೋಡಿ ಅವರು ಕೂಡ ಬಂದರು.
ಸೈಲೆಂಟ್ ಕಿಲ್ಲರ್ ಇವರು. ಮಾತೇ ಆಡಲ್ಲ, ಮಾತೇ ನಿಲ್ಸಲ್ಲ, ಮಾತೇ ಬರಲ್ಲ, ಮಾತೇ ಆಡಲ್ಲ, ಮಾತೇ ಬರಲ್ಲ, ಮಾತೇ ನಿಲ್ಸಲ್ಲ.
ನೋಡಿ ಫ್ರೆಂಡ್ಸ್, ನಾವೇ ಒಕ್ಕುಂಗೆ ಬೋಣ್ಗೆ ಮಾಡಿದ್ದು.
ಇಲ್ಲ ಹತ್ರ ಮಾಡಕ್ಕಲ್ಲ ಅದಕ್ಕೆ.
ಎಷ್ಟು ಚೆನ್ನಾಗಿ ವ್ಯಾಪಾರ ಆಗ್ತಾಯಿತ್ತಂದರೆ ನನಗೆ ಅನ್ನಿಸ್ಬಿಡ್ತು, ನಾನೇ ಇಲ್ಲೇ ಬಂದು ಒಂದು ಅಂಗಡಿ ಹಾಕೊಂಬಿಡೋಣ ಅಂತ ಅನ್ನಿಸ್ತಿತ್ತು. ಹ್ಞೂ ಫ್ರೆಂಡ್ಸ್, ನಿಜ ಎಷ್ಟೊಂದು ವ್ಯಾಪಾರ ಆಗ್ತಾಯಿತ್ತು ಗೊತ್ತಾ, ಸಖತ್ತಾಗಿ ವ್ಯಾಪಾರ ಆಗ್ತಾಯಿತ್ತು. ನನಗಂತೂ ನೋಡಿಬಿಟ್ಟು ಹೊಟ್ಟೆ ಉರಿದೋಯ್ತು. ನಾನು ಇಂಥದ್ದೊಂದು ಅಂಗಡಿ ಮಾಡಿದ್ರೆ ಎಷ್ಟು ದುಡ್ಡಾಗ್ಬೋದು ಅಂತ ಅಂದ್ಕೊಂಬಿಟ್ಟೆ ನಾನಂತೂ. ಸರಿ ಬಿಡಿ, ಅದೆಲ್ಲ ಇನ್ಯಾಕೆ ಅಂತ ಹೇಳ್ಬಿಟ್ಟು ರಿಸ್ಕ್ ಎಲ್ಲ ಯಾಕೆ ತಗೊಳ್ಳೋದು, ಸುಮ್ಮನೆ ಬೇಡ ಅಂತ ಹೇಳ್ಬಿಟ್ಟು ನೀರು ನೋಡೋಣ ಅಂತ ಬಂದೆ ಫ್ರೆಂಡ್ಸ್. ಅಷ್ಟೊತ್ತಿಗೆ ಬರ್ತಾರೆ ನಮ್ಮ ಅಕ್ಕವರು ಅಂತ ಹೇಳ್ಬಿಟ್ಟು ಅವ್ರು ಇನ್ನೂ ಬರೋದ್ರಲ್ಲೇ ಇದ್ದಾರೆ. ಹಂಗಾಗಿ ನಾನು ನೀರು ನೋಡೋಣ, ಅಷ್ಟೊತ್ತಿಗೆ ನೀರಲ್ಲಿ ಆಟ ಆಡೋಣ ಅಂತ ಬಂದ್ವಿ ಫ್ರೆಂಡ್ಸ್. ನೋಡಿ ಇನ್ನೇನು ಅವರು ಹಿಂದೆಗಡೆನೇ ಬರ್ತಾ ಇದ್ದಾರೆ. ಇನ್ನು ನೋಡಿರಿ ಫ್ರೆಂಡ್ಸ್, ನಾನು ನೀರ ಹತ್ರ ಬಂದೆ. ದೊಡ್ಡವರೆಲ್ಲ ಚಿಕ್ಕ ಮಕ್ಳ ಥರ ಆಟ ಆಡ್ತಾ ಇದ್ದಾರೆ ನೀರಲ್ಲಿ.
ಹೋಗ್ರಿ, ಬಟ್ಟೆ ನೆನೆಸ್ಕೋಬೇಡ್ರಿ ಅಷ್ಟೇ, ಚಪ್ಪಲಿ ಇಲ್ಲೇ ಬಿಟ್ಟೋಗ್ರಿ.
ನಾನು ಬಟ್ಟೆ ತಂದಿಲ್ಲ, ಬಟ್ಟೆ ನೆನ್ಬಿಡ್ತವೆ ಅಂತ ಹೇಳ್ಬಿಟ್ಟು ನಾನು ನೀರಲ್ಲಿ ಆಡ್ಲಿಕ್ಕೆ ಹೋಗಲಿಲ್ಲ. ಎಲ್ಲರೂ ಪ್ರತಿಯೊಬ್ಬರೂ ನೀರಲ್ಲಿ ಆಡಿಬಿಟ್ರು. ಆಮೇಲೆ ಮೇಲ್ಗಡೆ ಹೋಗೋಷ್ಟೊತ್ತಿಗೆ ಬೆಟ್ಟದ ಮೇಲೆ ಹತ್ಕೊಂಡು ಹೋಗೋಷ್ಟೊತ್ತಿಗೆ ಒಣಗೋಗ್ಬಿಟ್ಟಿತ್ತು. ನಾನು ಆಮೇಲೆ ಅಂದ್ಕೊಂಡೆ, ಅಯ್ಯೋ ನಾನು ನೀರಲ್ಲಿ ಆಡ್ಬೋದಾಗಿತ್ತು ಅಂತ ಹೇಳ್ಬಿಟ್ಟು. ಆಮೇಲೆ ನೋಡಿ ಫ್ರೆಂಡ್ಸ್, ನಾನು ಕೂಡ ಹಿಂಗೆ ಪೋಸ್ ಕೊಟ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ದೀನಿ. ಎಲ್ಲರೂ ನನ್ನೇ ನೋಡ್ತಿದ್ರು ಫ್ರೆಂಡ್ಸ್, ಯಾರೋ ಹೀರೋಯಿನ್ ಬಂದವ್ರೆ ಅಂತ ಅಂದ್ಕೊಬಿಟ್ಟವ್ರೆ ಫ್ರೆಂಡ್ಸ್ ಅವರೆಲ್ಲ. ನಾನು ನೋಡಿಬಿಟ್ಟು ನಾನು ಒಳ್ಳೆ ಹೀರೋಯಿನ್ ಥರ ಇದ್ದೀನಲ್ವ ಅದಕ್ಕೆ. ನೋಡಿ ಫ್ರೆಂಡ್ಸ್, ಮೀನುಗಳ ಥರ ನೀರಿನಲ್ಲೇ ಇದ್ದಾರೆ ಇವರು. ಆಚೆ ಕರೆದ್ರೂ ಬರ್ತಾನೆ ಇಲ್ಲ, ಈ ರೇಂಜಿಗೆ ಆಟ ಆಡ್ತವ್ರೆ ಅಂದರೆ. ಇನ್ನು ನೋಡಿ ಫ್ರೆಂಡ್ಸ್, ಎಷ್ಟು ಕರೆದ್ರೂ ಆಚೆನೇ ಬರ್ತಾ ಇಲ್ಲ. ಅಷ್ಟು ಆಸೆ ನೀರು ಅಂದರೆ ಮಕ್ಕಳಿಗೆ, ಎಷ್ಟು ಖುಷಿ ಪಡ್ಕೊಂಡು ಆಟ ಆಡ್ತಾ ಇದ್ದಾರೆ ನೋಡ್ರಿ ನೀವೇ. ಎಷ್ಟು ಬಲವಂತ ಮಾಡಿದ್ರೂ ಬರ್ತಾನೆ ಇಲ್ಲ. ಸಾಕು ಬಿಡ್ರಪ್ಪ ಬರ್ರಪ್ಪ ಅಂದ್ರೂ ಕೇಳ್ತಾನೆ ಇಲ್ಲ. ಅವರಂತೂ ಬಟ್ಟೆಗಳೆಲ್ಲ ನೆನೆಸ್ಕೊಂಡ್ಬಿಟ್ರು.
ಅಂತಂದ್ರೆ ಪೂರ್ತಿ ಎಲ್ಲ ನೆನ್ಸ್ಕೊಂಡೇ ಬಿಟ್ಟಿದ್ದೀರಾ.
ನಾನು ಮತ್ತೆ ಆರ್ಕೊಳತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ನಾನು ಮೇಲ್ಗಡೆ ಹೋಗೋಷ್ಟೊತ್ತಿಗೆ ಒಣಕೊಂಬಿಡ್ತು ಬಟ್ಟೆ.
ಯಪ್ಪ ದೇವ್ರೆ, ಅವಳಂತೂ ಬಿಡು, ಅವಳು ಬೇಡವೇ ಬೇಡ, ಸಣ್ಣ ಹುಡ್ಗಿ ಯಪ್ಪ.
ಅಂದರೆ ಯಾವ ಬೀಚಿಗೂ ಕಡಿಮೆ ಇಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗೈತೆ ಇಲ್ಲಂತೂ. ಆರಾಮಾಗೆ ಬಂದು ಹತ್ರ ಇರೋರು ಮಕ್ಕಳನ್ನ ಆಟ ಆಡಿಸ್ಕೊಂಡು ನೋಡಿಕೊಂಡು ಹೋಗ್ಬೋದು ಫ್ರೆಂಡ್ಸ್. ಆರಾಮಾಗಿ ಒನ್ ಡೇ ಟ್ರಿಪ್ ಅಂತ ಹೇಳ್ಬಿಟ್ಟು ಬರ್ಬೋದು ಫ್ರೆಂಡ್ಸ್.
ಅಂತೂ ಇಂತೂ ಮೀನುಗಳನ್ನ ಆಚೆ ಕರ್ಕೊಂಡು ಬಂದ್ಬಿಟ್ಟೆ ಫ್ರೆಂಡ್ಸ್. ನೋಡಿ ಇವಾಗ ಇದು ಎಂಟ್ರೆನ್ಸು, ಈ ಕಡೆಯಿಂದ ಬಂದರೆ ಈ ಥರ ಎಂಟ್ರೆನ್ಸ್ ಇರುತ್ತೆ. ಹತ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್ ಮೇಲ್ಗಡೆಗೆ.
ಚೆನ್ನಾಗಿ ಮಾಡಿರ್ತಾರೆ, ಒಳ್ಳೆ ಫೋನ್ ಇರುತ್ತೆ.
ನೋಡಿ ಸುಸ್ತಾಗ್ತಾ ಇತ್ತು, ಹತ್ತಕ್ಕೆ ಆಗ್ತಾ ಇರಲಿಲ್ಲ ಫ್ರೆಂಡ್ಸ್. ಅಷ್ಟು ಹೈಟ್ ಇದೆ ಫ್ರೆಂಡ್ಸ್ ಅದು, ಹತ್ತಕ್ಕೆ ಆಗ್ತಾ ಇರಲಿಲ್ಲ. ನಮ್ಮ ಹುಡುಗರಂತೂ ಮಕ್ಳುಗಳು ಬೇಗ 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 ಹತ್ತಿ ಹೋಗ್ಬಿಟ್ವು.
ನಮ್ದೇ ಆಗ ಅವ್ರು ಕಟ್ತಾರಲ್ಲ ಡೈಲಿ.
ನಾವಂತೂ ಹಿಂದೆನೇ ಸರ್ಕೊಂಡಿದ್ವಿ.
ಯಪ್ಪ, ಇಷ್ಟಕ್ಕೆ ಅದು ಹಾಕಿಸ್ಬೇಕಾಗ್ತಿಲ್ಲ.
ಎಷ್ಟು ಎನರ್ಜಿ ಫ್ರೆಂಡ್ಸ್ ಮಕ್ಳುಗಳಿಗೆ.
ಅಣ್ಣ, ದಾರ ಬಿಡ್ತಾರಣ್ಣ ಒಂಚೂರು.
ನೋಡಿ ಫ್ರೆಂಡ್ಸ್, ಮನೇಲಿ ಮಾಮೂಲಿ ಕೆಲಸಗಳು ಇದ್ದಿದ್ದೇನೆ ಹೆಣ್ಮಕ್ಳವು. ಹಿಂಗೆ ಹೊರಗಡೆ ಹೋಗಿ ಸುತ್ತಾಡಿಕೊಂಡು ಬರಬೇಕು ಫ್ರೆಂಡ್ಸ್, ಒಂದೊಂದು ದಿವಸ ಚೆನ್ನಾಗಿರುತ್ತೆ. ನೋಡಿ ನಮ್ಮ ಅಕ್ಕವ್ರವರು, ನೋಡಿ ನಮ್ಮ ಅಕ್ಕನ ನಾದಿನಿ ಅವಳು, ಆಯ್ ಮಾಡಿದ್ಲಲ್ಲ ಅವಳು. ನೋಡಿ ಎಲ್ಲ ಮುಂದೆ ಹೋಗ್ಬಿಟ್ಟಿದ್ದಾರೆ, ನಾನು ಮಾತ್ರ ಹಿಂದೆ ಉಳ್ಕೊಂಡಿದ್ದೀನಿ, ಆಗ್ತಾಯಿಲ್ಲ ಹತ್ತಕ್ಕೆ. ಅದಕ್ಕೆ ಫ್ರೆಂಡ್ಸ್ ಸಣ್ಣ ಇರಬೇಕು ಅಂತ ಹೇಳೋದು, ದಪ್ಪ ಆಗ್ಬಿಟ್ಟಿದ್ದೀನಿ ನಾನು ಈ ನಡುವೆ, ಸಣ್ಣ ಆಗಬೇಕು ಫ್ರೆಂಡ್ಸ್. ಇದು ಇನ್ನು ಮಳೆಗಾಲದಲ್ಲಿ ಬಂದರೆ ಇನ್ನೂ ಗ್ರೀನ್ ಗ್ರೀನಾಗಿ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ ಫ್ರೆಂಡ್ಸ್. ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು. ಸ್ವಲ್ಪ ಎಲ್ಲ ಹುಲ್ಲೆಲ್ಲ ಒಣಗೋಗ್ಬಿಟ್ಟೈತೆ, ಅಕ್ಕಪಕ್ಕ ಎಲ್ಲ ಒಣಗೋಗ್ಬಿಟ್ಟೈತೆ, ಎಲ್ಲ ಬೆಂಕಿ ಇಕ್ಬಿಟ್ಟವ್ರೆ ಫ್ರೆಂಡ್ಸ್. ನೋಡಿ ನೋಡ್ತಾ ಇರ್ಬೋದು ನೀವು, ಎಲ್ಲ ಒಣ್ಕೊಂಡು ಹೋಗ್ಬಿಟ್ಟೈತೆ. ಈ ರೀತಿ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ, ಸ್ವಲ್ಪ ಹಸ್ರು ಹಸ್ರಾಗಿದ್ದರೆ ಚೆನ್ನಾಗಿರುತ್ತೆ ನೋಡೋಕ್ಕೆ. ನೋಡಿ ಇಲ್ಲಿ ಇನ್ನು ಕಾರ್ ಪಾರ್ಕಿಂಗ್ ಸಿಗುತ್ತೆ ಹೋದ ತಕ್ಷಣ ಎಂಟ್ರೆನ್ಸಲ್ಲೇನೆ, ಮೇಲ್ಗಡೆ ಹತ್ತುವಾಗಲೇ. ಇಲ್ಲಿ ಏಕನ ಸ್ನ್ಯಾಕ್ಸ್ ಎಲ್ಲ ಇಟ್ಕೊಂಡಿರ್ತಾರೆ ಫ್ರೆಂಡ್ಸ್. ಯಾಕೋ ಇವತ್ತೇನು ಇಟ್ಕೊಂಡಿಲ್ಲ.
ತಮ್ಮ ಎಲ್ಲ ಹೇಳ್ಕೊಡ್ತಾ ಇದ್ದಾನೆ ಫ್ರೆಂಡ್ಸ್.
ಸ್ವಲ್ಪ ದೂರದಲ್ಲಿ ಒಂದೆರಡು ಅಂಗಡಿಗಳ ತೆಗ್ದಿದ್ರು, ನಾವು ಅಲ್ಲಿವರೆಗೂ ಹೋಗಲಿಲ್ಲ. ಕೆಳಗಡೆನೇ ಎಲ್ಲ ಸ್ನ್ಯಾಕ್ಸ್ ಎಲ್ಲ ಮುಗಿಸ್ಕೊಂಡು ಬಂದಿದ್ವಲ್ಲ, ಹಂಗಾಗಿ ಮೇಲೆ ಹತ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಮೇಲ್ಗಡೆ ಈ ರೀತಿ ವ್ಯೂಸು ಕಾಣಿಸುತ್ತೆ ನಮಗೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಹಂಗೆ ಮಾತಾಡಿಕೊಂಡು ಹತ್ಕೊಂಡು ನಿಧಾನಕ್ಕೆ ಹತ್ತುತ್ತಾ ಹೋದ್ವಿ ಫ್ರೆಂಡ್ಸ್. ನೋಡಿ ಅಂತೂ ಇಂತೂ ಮೇಲ್ಗಡೆ ಬಂದು ತಲುಪಿದ್ವಿ ಫ್ರೆಂಡ್ಸ್. ನೋಡಿ ಅಂದರೆ ಮೇಲಕ್ಕೆ ಹಿಂಗೆ ಹತ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್, ಅಂದರೆ ಎನರ್ಜಿ ಬೇಕು ಇಲ್ಲಿಗೆ ಹತ್ತಕ್ಕೆ. ಸ್ವಲ್ಪ ಹೈಟ್ ಅನ್ನಿಸ್ತೈತೆ, ಆದರೂ ಹತ್ಕೊಂಡು ಹೆಂಗೋ ಹಂಗೋ ಹಿಂಗೋ ಮಾಡಿಕೊಂಡು ಬಂದುಬಿಟ್ವಿ ಫ್ರೆಂಡ್ಸ್.
ನೋಡು ಐಶಿ ಬಾರ ಇಲ್ಲಿ ಅನ್ನೋದು ಇವನು.
ನೋಡಿ ಇಲ್ಲಿ ಪಕ್ಕದಲ್ಲಿ ಫಸ್ಟ್ ಸ್ಟಾರ್ಟಿಂಗ್ಗೆ ಹೋಗ್ತಾನೆ ನಾವು ಚಪ್ಪಲಿನ ಇಲ್ಲಿ ಬಿಡಬೇಕಾಗುತ್ತೆ.
ಎಲ್ರು ಇಷ್ಟ ಅಂತ
ಅದಕ್ಕೆ ಅಮೌಂಟ್ ಇರುತ್ತೆ ಫ್ರೆಂಡ್ಸ್, 6 ರೂಪಾಯಿನೋ 5 ರೂಪಾಯಿನೋ ತಗೊಳ್ತಾರೆ ಫ್ರೆಂಡ್ಸ್. ಒಂದು ಚೀಲದಲ್ಲಿ ಹಾಕ್ಬಿಟ್ಟು ಎತ್ತಿಟ್ಬಿಡ್ತಾರೆ, ಆಮೇಲೆ ಕೊಡ್ತಾರೆ, ಬರುವಾಗ ಕೊಡ್ತಾರೆ, ಅಮೌಂಟು ಇಸ್ಕೊಂಡು ಕೊಡ್ತಾರೆ ಫ್ರೆಂಡ್ಸ್. ಇಲ್ಲಿ ಒಂದು ಚೀಲಕ್ಕೆ ಹಾಕಿಸ್ಕೊತಾರೆ, ಎಲ್ಲ ಬಂದಿರೋ ಫ್ಯಾಮಿಲಿ ಎಲ್ಲ ಒಂದು ಚೀಲಕ್ಕೆ ಹಾಕ್ಬಿಟ್ಟು ಎತ್ತಿಟ್ಬಿಟ್ರೆ ಮತ್ತೆ ಬರುವಾಗ ವಾಪಸ್ ಬರುವಾಗ ಕೊಡ್ತಾರೆ ಫ್ರೆಂಡ್ಸ್. ನಂಬರ್ ಕೊಟ್ಟಿರ್ತಾರೆ, ಅದನ್ನು ಕೊಟ್ಟರೆ ಚೀಟಿನ ವಾಪಸ್ ಕೊಡ್ತಾರೆ. ಇನ್ನು ನೋಡಿ ಇದು ಎಂಟ್ರೆನ್ಸು ಈ ರೀತಿ ಇದೆ ಫ್ರೆಂಡ್ಸ್. ನಾವು ಇಲ್ಲಿ ಫೋಟೋ ವೀಡಿಯೋಸ್ ಎಲ್ಲ ತಕ್ಕೊಂಡು ಇನ್ನು ಇವಾಗ ಒಳಗಡೆ ಹೋಗಬೇಕು ಫ್ರೆಂಡ್ಸ್. ಇಲ್ಲಿ ಒಳಗಡೆ ಹೋಗೋಕ್ಕೆ 10 ರೂಪಾಯಿ ಟಿಕೆಟ್ ಇರುತ್ತೆ ಫ್ರೆಂಡ್ಸ್. ಒಬ್ಬರಿಗೆ 10 ರೂಪಾಯಿ ಆಗುತ್ತೆ, ಮಕ್ಳಿಗೇನು ತಗೊಳ್ಳಲ್ಲ, ದೊಡ್ಡವ್ರಿಗೆ ಮಾತ್ರ 10 ರೂಪಾಯಿ ತಗೊಳ್ತಾರೆ ಫ್ರೆಂಡ್ಸ್. ನೋಡಿ ಇಲ್ಲೇನೆ ಟಿಕೆಟು, 10 ರೂಪಾಯಿ ಒಂದು ಟಿಕೆಟು ಫ್ರೆಂಡ್ಸ್.
ಟಿಕೆಟ್ ತಗೊಂತಿರೋದು ಫ್ರೆಂಡ್ಸ್. ಅಲ್ಲಿ ಕಾಲ್ ತೊಳಿತಿರೋದು.
ನೋಡಿ ಒಳಗಡೆ ಬಂದರೆ ಇಲ್ಲಿ ಕಾಲು ತೊಳ್ಕೊಂಡು, ಕಾಲು ತೊಳ್ಕೊಳ್ಳೋಕ್ಕೆ ನೀರಿರುತ್ತೆ, ಇಲ್ಲಿ ಕಾಲು ತೊಳ್ಕೊಂಬಿಟ್ಟು
ನಾವು ಆಲ್ರೆಡಿ ಕಾಲ್ ತೊಳ್ಕೊಂಡ್ ಬಂದ್ವಿ.
ಯಾಕೆ ಯಾಕೆ ಹೋಗ್ರಿ, ನೀಟಾಗಿ ಕಾಲ್.
ನೋಡಿ ಫ್ರೆಂಡ್ಸ್, ಈ ರೀತಿ 4 ದೇವಸ್ಥಾನಗಳು ಸಿಗುತ್ತೆ. ಈ ರೀತಿ ದೊಡ್ಡದಾಗಿ ಒಂದು ಹಾಲ್ ಇರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ, ವಿಶಾಲವಾಗಿದೆ ಇದು ದೇವಸ್ಥಾನ. ಇದು ಮೇಲ್ಗಡೆ ಇಲ್ಲಿ ಎಲ್ಲ 4 ಇದರಲ್ಲೂ ಬುದ್ಧಂದೇ ದೇವಸ್ಥಾನ ಫ್ರೆಂಡ್ಸ್, ಬುದ್ಧನೇ ಇರ್ತಾರೆ ನೋಡಿ. ಇದು ಕೂಡ ಅಷ್ಟೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಕಡೆ ಎಲ್ಲ ದೇವಸ್ಥಾನಗಳಲ್ಲಿ ಇದು ತೀರ್ಥ ಪ್ರಸಾದ ಅಂತ ಇಟ್ಟರೆ ಇಲ್ಲಿ ಅಕ್ಕಿ ಕಾಳು ಇಟ್ಟವ್ರೆ ಫ್ರೆಂಡ್ಸ್. ಬಾಯಿಗೆ ಹಾಕೊಳ್ಳೋದು ತಲೆಗೆ ಹಾಕೊಳ್ಳೋದು ಗೊತ್ತಿಲ್ಲ. ಒಟ್ಟಿಗೆ ನಾವೇನಕ್ಕೂ ತಗೊಳ್ಳಿಲ್ಲ ಅದನ್ನು. ನಮ್ಮ ಪಾಡಿಗೆ ನಾವು ಒಂಚೂರು ಕುಂಕುಮ ಇಟ್ಕೊಂಡ್ಬಿಟ್ಟು ಒಂಚೂರು ವಿಭೂತಿ ಹಿಂಗೆ ಹಚ್ಕೊಂಡ್ಬಿಟ್ಟು ಅದೇ ಬಂದ್ವಿ ಫ್ರೆಂಡ್ಸ್. ನೋಡಿ, ನೋಡ್ತಾ ಇರ್ಬೋದು ನೀವು, ಬರೀ ಅಕ್ಕಿ ಕಾಳು ಇಟ್ಟಿದ್ದಾರಲ್ಲಿ. ಇನ್ನು ಇದು ಮೂರನೇ ದೇವಸ್ಥಾನ ಫ್ರೆಂಡ್ಸ್. ಇಲ್ಲಿ 4 ಗರ್ಭಗುಡಿ ಸಿಗುತ್ತೆ ಫ್ರೆಂಡ್ಸ್. ಈ ಥರ ಚೆನ್ನಾಗಿದೆ, ಹೊಸ್ದಾಗಿ ಕಟ್ಟಿದ್ದಾರೆ ಅನಿಸುತ್ತೆ, ತುಂಬ ಚೆನ್ನಾಗಿತ್ತು ನೋಡೋದಕ್ಕೂ. ನೋಡಿ ಈ ರೀತಿ ಇದೆ ಫ್ರೆಂಡ್ಸ್. ನೋಡಿ, ಆ ಕಡೆ ಈ ಕಡೆ ನವಗ್ರಹ ದೇವ್ರ ಥರ, ಹೊರಗಡೆ ಎರಡು, ಆ ಕಡೆ ಒಂದು ಈ ಕಡೆ ಒಂದು ಇಟ್ಟಿರ್ತಾರೆ ಫ್ರೆಂಡ್ಸ್. ಎಲ್ಲ 4 ದೇವಸ್ಥಾನ ಹತ್ರನೂ ಅಷ್ಟೇ ಈ ರೀತಿ ಇರುತ್ತೆ. ಇಲ್ಲೊಂದು ಚಿಕ್ಕದಾಗಿ ಪುಟ್ಟದಾಗಿ ಒಂದು ದೇವರು ಇದೆ ಫ್ರೆಂಡ್ಸ್. ಅಲ್ಲೂ ಕೈ ಮುಗಿದು ನೋಡಿ ಇವಾಗ ಈ ದೇವಸ್ಥಾನದಲ್ಲಿ ಒಳಗಡೆ ಹೋಗ್ತಾ ಇದ್ದೀವಿ. ಶತಸ್ಕಂದ ಅಂತೆ ಫ್ರೆಂಡ್ಸ್ ಇದು ದೇವರು. ಎಲ್ಲನೂ ಬುದ್ಧನ ವಿಗ್ರಹನೇ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು, ಈ ರೀತಿ ಇದೆ ಫ್ರೆಂಡ್ಸ್. ಓದ್ಕೊಳ್ಳೋರು ಓದ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಅದನ್ನು ಚೂರು ವೀಡಿಯೋ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಈ ಥರ ಮ್ಯೂಸಿಯಂ ಥರ ಐತೆ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಇಲ್ಲೂ ಅಕ್ಕಿ ಕಾಳು ಇಟ್ಟಿದ್ರು ನೋಡಿ ಫ್ರೆಂಡ್ಸ್. ಇನ್ನು ಈ ಕಡೆ ಈ ಡೋರು ದಾಟ್ಬಿಟ್ಟು ಬಂದ್ಬಿಟ್ರೆ ಇಲ್ಲಿ ಕಲ್ಪವೃಕ್ಷ ಮರ ಇಲ್ಲೇನೆ ಫ್ರೆಂಡ್ಸ್ ಸಿಗೋದು. ನೋಡಿ, ಪ್ಲಾಸ್ಟಿಕ್ಕಿನ ಮರ ಫ್ರೆಂಡ್ಸ್ ಇದು. ಎಲ್ಲ ಫುಲ್ಲು ಟೈಲ್ಸಲ್ಲಿ ಮಾಡಿದ್ದಾರೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನೋಡಿ, ಕಾಲಂತೂ ಸುಡು ಸುಡು ಸುಡ್ತಾ ಇತ್ತು ಫ್ರೆಂಡ್ಸ್. ಈ ವೈಟ್ ಪೇಂಟ್ ಹಾಕಿದ್ದಾರೆ ಫ್ರೆಂಡ್ಸ್, ಅದ್ರ ಮೇಲೆ ಕಾಲಿಟ್ಟರೆ ಏನು ಸುಡ್ತಾ ಇರಲಿಲ್ಲ.
ಅಮ್ಮ ಕಾಲು ಎಷ್ಟು ಸುಡ್ತವೆ.
ಸೈಡಲ್ಲಿ ಟೈಲ್ಸ್ ಮೇಲೆ ಕಾಲಿಟ್ಟಿದ್ದೀವಿ ಅಂದರೆ ಸುಟ್ಟು ಬರೆ ಹಾಕ್ತಾ ಇತ್ತು ಫ್ರೆಂಡ್ಸ್ ಕಾಲು ಮಾತ್ರ.
ಆ ವೈಟ್ ಪ್ಯಾಂಟ್ ಮೇಲೆ ಏನ್ ಸುಡಲ್ಲ ನೋಡು. ಏ ಇಲ್ಲಿ ಕರ್ಕ, ಇದ್ರ ಮೇಲೆ ಕರ್ಕ. ವೈಟ್.
ನೋಡಿ, ನೋಡ್ತಾ ಇರ್ಬೋದು ಈ ರೀತಿ ಇದೆ ಫ್ರೆಂಡ್ಸ್. ಎಲ್ಲ ಒಳಗಡೆ ನಿಜ ರಿಯಲ್ ಮನುಷ್ಯರ ಥರನೇ ಇದ್ದಾರೆ ಫ್ರೆಂಡ್ಸ್ ಒಳಗಡೆ ಎಲ್ಲ. ಆದರೆ ಅವೆಲ್ಲ ಗೊಂಬೆಗಳು ಫ್ರೆಂಡ್ಸ್, ಸಿಮೆಂಟಲ್ಲಿ ಮಾಡಿರೋದು.
ಅಂತೂ ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಖುಷಿ ಆಯಿತು ನೋಡೋದಕ್ಕೆ. ಇನ್ನು ನೋಡಿ ಫ್ರೆಂಡ್ಸ್, ಮೇಲ್ಗಡೆಯಿಂದ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು, ಕೆರೆ ಅದೆಲ್ಲ ಕಾಣಿಸ್ತಾ ಇದೆ, ಬೆಟ್ಟ ಗುಡ್ಡಗಳು ಕೆರೆಗಳು ನೋಡಿ ಈ ರೀತಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ನಂಗಂತೂ ನೋಡೋದಕ್ಕೆ ತುಂಬಾ ಖುಷಿ ಆಗ್ಬಿಡ್ತು. ನೋಡಿ ಈ ರೀತಿ ಒಳಗಡೆ ಮನುಷ್ಯ ಕುತ್ಕೊಂಡವ್ರೆ ಅನ್ಕೋಬೇಕು ಫ್ರೆಂಡ್ಸ್, ಹಂಗೆ ಕೂತ್ಕೊಂಡೆಲ್ಲೋ ಧ್ಯಾನ ಮಾಡ್ತಾ ಇದ್ದಾರೆ ಎಲ್ಲ ಒಳಗಡೆ ಅಂತ ಅನ್ಕೋಬೇಕು, ಆ ರೀತಿ ಇದೆ ಫ್ರೆಂಡ್ಸ್. ಒಳಗಡೆ ಚೆನ್ನಾಗಿದೆ ಒಂಥರ ನೋಡೋದಕ್ಕೆ, ಖುಷಿ ಆಗುತ್ತೆ ಮಕ್ಳನ್ನ ಕರ್ಕೊಂಡು ಬಂದ್ರು. ನೋಡಿ ಈ ರೀತಿ ಇದೆ. ಈ ಕಡೆಯಿಂದ ಬಂದರೆ ನೋಡಿ ಈ ರೀತಿ ಇದೆ. ನೋಡಿ ಫ್ರೆಂಡ್ಸ್, ಇವಾಗ ಇನ್ನು ನಾನು ನಡ್ಕೊಂಬರ್ತಾ ಇದ್ದೀನಲ್ಲ, ಅಲ್ಲಿಂದ ಇಳಿದ್ರೆ ಮೆಟ್ಲುಗಳು ಸಿಗುತ್ತೆ ಫ್ರೆಂಡ್ಸ್. ನಾವು ಆ ಕಡೆಯಿಂದ ಚಪ್ಪಲಿ ಬಿಟ್ಟಿದ್ದೀವಲ್ಲ, ಗಾಡಿ ಬೇರೆ ಬಿಟ್ಟಿದ್ದೀವಿ ಆ ಕಡೆ ಸೈಡು ಆಟೋನ, ಹಂಗಾಗಿ ನಾವು ಈ ಕಡೆಯಿಂದ ಇಳೀಲಿಲ್ಲ ಫ್ರೆಂಡ್ಸ್. ಮತ್ತೆ ಸುತ್ತರ್ಕೊಂಡು ನಾವು ಹೆಂಗೆ ಬಂದಿದ್ವೋ ಹಾಗೇನೆ ಆ ಕಡೆಯಿಂದನೇ ವಾಪಸ್ ಹೋದ್ವಿ ಫ್ರೆಂಡ್ಸ್. ಇನ್ನು ನೋಡಿ ಫ್ರೆಂಡ್ಸ್, ಸುತ್ತರ್ಕೊಂಡು ನಾವು ಎಲ್ಲಿಂದ ಬಂದ್ವೋ ಅಲ್ಲೇ ಎಂಟ್ರೆನ್ಸ್ಗೆ ವಾಪಸ್ ಬರ್ತಾ ಇದ್ದೀವಿ. ನೋಡಿ ನೋಡ್ತಾ ಇರ್ಬೋದು, ಹಿಂಗೇನೆ ಒಳಗಡೆ ಬಂದಿದ್ದು ನಾವು, ಹಿಂಗೆ ವಾಪಸ್ ಹೋಗ್ತಾ ಇದ್ದೀವಿ ಈ ಕಡೆಯಿಂದನೇ. ನೋಡಿ ಇಲ್ಲಿ ಟಿಕೆಟ್ ತೊಗೊಂಡ್ವಲ್ಲ, ಹಂಗಾಸಿನೇ ವಾಪಸ್ ಬರ್ತಾ ಇದ್ದೀವಿ. ನೋಡಿ ಕೆರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು
ಫುಲ್ ಆಗೈತಿ.
ಮಾತ್ರ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಪ್ಲೇಸ್ ಮಾತ್ರ.
ಅವನು ಹತ್ತಕ್ ಹೋಗ್ತಾವನ ಆಟನ.
ಮತ್ತು ಅಲ್ಲಿ ಮುಗಿಸ್ಕೊಂಡು ನವಿಲಿನ ಮನೆ ಫ್ರೆಂಡ್ಸ್, ಇಲ್ಲಿ ಪಿಕಾಕ್ ಹೀಲ್ಸ್ ಅಂತ ಇದೆಯಲ್ಲ ಫ್ರೆಂಡ್ಸ್, ಅಲ್ಲಿಗೆ ಬಂದಿದ್ದೀವಿ ಫ್ರೆಂಡ್ಸ್. ಪಿಕಾಕ್ ಹೀಲ್ಸ್ ಅಂತ ಹೇಳ್ಬಿಟ್ಟು ನವಿಲಿನ ಮನೆ ಫ್ರೆಂಡ್ಸ್. ಇಲ್ಲಿ ಒಳಗಡೆ ಸ್ನ್ಯಾಕ್ಸ್ ಎಲ್ಲ ತಗೊಂಡೋಗಂಗಿಲ್ಲ, ನಮ್ಮ ಮಕ್ಕಳು ಬೇರೆ ಕೈಯಲ್ಲಿ ಚುರ್ಮುರಿ ಅದೆಲ್ಲ ಇಟ್ಕೊಂಡಿದ್ರು ಫ್ರೆಂಡ್ಸ್.
ಹೊರಗಡೆ ಖಾರ ಹಾಕ್ತಾರಲ್ ಮೊದ್ಲೇನೆ, ನೀವ್ ಹಾಕಿಸ್ಬಾರ್ದಾಗಿತ್ತು.
ಅದಕ್ಕೆ ಸ್ವಲ್ಪ ಹೊತ್ತು ತಿನ್ನಿಸ್ಕೊಂಡು ಹೊರಗಡೆನೆ, ಆಮೇಲೆ ತಿಂದಾದಮೇಲೆ ಒಳಗಡೆ ಹೋಗ್ತಾ ಇದ್ದೀವಿ ನಾವು. ನೋಡಿ ಇಲ್ಲೂ ಕೂಡ 10 ರೂಪಾಯಿ ಟಿಕೆಟ್ ಇರುತ್ತೆ ಫ್ರೆಂಡ್ಸ್. 10 ರೂಪಾಯಿ ಟಿಕೆಟ್ ತೊಗೊಂಡು ಒಳಗಡೆ ಹೋಗಬೇಕು. ನೋಡಿ ಈ ರೀತಿ ಇರುತ್ತೆ ಒಳಗಡೆ. ನೋಡಿ ನಾವು ಮೇಲ್ಗಡೆ ಹೋಗಿದ್ವಲ್ಲ ಅಲ್ಲಿಂದ ಬಂದಿರೋದು ಈ ಥರ ಕೆಳಗಡೆ. ನೋಡಿ ಈ ರೀತಿ ವ್ಯೂಸ್ ಇದೆ ಇಲ್ಲಿ ನವಿಲಿನ ಮನೆ ಹತ್ರ. ನೋಡೋದಕ್ಕೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದರೊಳಗಡೆ ಎಲ್ಲ ಗಲಾಟೆ ಮಾಡೋಂಗಿಲ್ಲ ಫ್ರೆಂಡ್ಸ್, ತುಂಬ ಶಾಂತಿಯಾಗಿರಬೇಕು ನಾವು. ನೋಡಿ ಬೈತಾರೆ, ವಿಡಿಯೋ ಮಾಡೋಂಗಿಲ್ಲ, ಫೋಟೋ ತೆಗಿಯಂಗಿಲ್ಲ ಇಲ್ಲಿ ಒಳಗಡೆ. ತುಂಬಾ ಸೈಲೆಂಟಾಗಿರುತ್ತೆ ಫ್ರೆಂಡ್ಸ್. ಧ್ಯಾನ ಮಾಡ್ಕೊಂಡು ಕುತ್ಕೊಂಬಿಡ್ಬೋದು ಅಲ್ಲೇ, ಅಷ್ಟು ಸೈಲೆಂಟ್ ವಾತಾವರಣ ಇರುತ್ತೆ. ಫೋಟೋ ವಿಡಿಯೋ ತೆಗಿಯಂಗಿಲ್ಲ ಅಂದರು, ಆದರೂ ನಾನು ಕದ್ದು ಮುಚ್ಚಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ ಫ್ರೆಂಡ್ಸ್, ನಿಮಗೆ ತೋರ್ಸೋಕ್ಕೋಸ್ಕರ ಅಷ್ಟೇ ಫ್ರೆಂಡ್ಸ್. ಬೈಸ್ಕೊಂಡೆ ಬೈಸ್ಕೊಂಡೆ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ ಫ್ರೆಂಡ್ಸ್ ಇದನ್ನು ಒಳಗಡೆ.
ಮತ್ತು ಆಮೇಲೆ ಮನೆ ತೋರಿಸಿದ್ಲು, ಒಳಗಡೆ ತೋರಿಸ್ಲಿಲ್ಲ ಅಂತೀರ ಫ್ರೆಂಡ್ಸ್. ಅದಕ್ಕೋಸ್ಕರ ಒಳಗಡೆ ಬೈಸ್ಕೊಂಡೇ ನಾನು ವೀಡಿಯೋ ಮಾಡ್ಕೊಂಡೆ ಫ್ರೆಂಡ್ಸ್. ಒಂದು ಸ್ವಲ್ಪ ಮಾಡ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಮಾಡ್ಕೊಂಡಿಲ್ಲ. ನೋಡಿ ಹೊರ್ಗಡೆ ಈ ರೀತಿ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೊರ್ಗಡೆ ಈ ರೀತಿ ಗಿಡಗಳನ್ನೆಲ್ಲ ಬೆಳೆಸ್ತಾ ಇದ್ದಾರೆ ಫ್ರೆಂಡ್ಸ್. ಇವಾಗ ಸ್ವಲ್ಪ ಇಂಪ್ರೂವ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್, ಪರವಾಗಿಲ್ಲ, ಚೆನ್ನಾಗಿದೆ. ಇನ್ನು ಬರ್ಬೇಕಾದ್ರೆ ನಾವು ಅಲ್ಲಿ ಟ್ರೈನ್ ಹೋಯ್ತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಅದಾಗಿತ್ತು ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊಳ್ತೀನಿ friends. Please please please. Thank you for watching.
ಅಯ್ಯೋ, ಹೋಗೇ ಬಿಡ್ತಲೆ.